ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಕನ್ನ, ಬಡವರ ಅನ್ನಕ್ಕೆ ಕನ್ನ ಹಾಕ್ತಿರುವ ನ್ಯಾಯಬೆಲೆ ಅಂಗಡಿ ಮಾಲೀಕ. ನ್ಯೂಸ್ ಫೈವ್ಗೆ ಸ್ವಾಗತ. ಹೌದು, ಸರ್ಕಾರದ ಅಕ್ಕಿ ಕಳ್ಳ ಸಾಗಣೆ ಆಗ್ತಿದೆ ಅನ್ನೋ ದೂರುಗಳನ್ನು ನೀವು ಕೇಳಿದ್ದೀರಾ. ಆದರೆ ಇಲ್ಲಿ ಸರ್ಕಾರದಿಂದ ಬಡವರಿಗೆ ಬರುವ ಅಕ್ಕಿಯನ್ನ ಅವ್ರ ಮನೆಯಿಂದ ತಂದ್ಕೊಡೋ ರೀತಿ ನ್ಯಾಯಬೆಲೆ ಅಂಗಡಿಯ ಮಾಲೀಕ ವರ್ತಿಸ್ತಿದ್ದಾನೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದ ಚಂದಾಪುರ ಬಡಾವಣೆ ಭವಾನಿ ಮಂದಿರದ ಹತ್ತಿರದ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ತೊಂಬತ್ತೊಂಬತ್ತರಲ್ಲಿ ಸರಿಯಾಗಿ ಪಡಿತರ ಅಕ್ಕಿ ವಿತರಣೆ ಆಗ್ತಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿದ್ದು, ಇಲ್ಲಿ ಪ್ರತಿ ತಿಂಗಳು ಅಕ್ಕಿ ಕೊಡಲ್ಲ, ಎರಡು ಮೂರು ತಿಂಗಳಿಗೊಮ್ಮೆ ಅಕ್ಕಿ ಕೊಡ್ತಾರೆ, ಕೇಳೋಕ್ ಹೋದ್ರೆ ಕೊಡೋಷ್ಟು ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ತಾರೆ ಅಂತ ಇಲ್ಲಿನ ಮಹಿಳೆಯರು ದೂರನ್ನ ಕೊಟ್ಟಿದ್ದಾರೆ. ಸರ್ಕಾರ ಉಚಿತ ಅಕ್ಕಿ ಕೊಡ್ತಿದ್ರೆ ಇಲ್ಲಿ ಪ್ರತಿ ರೇಷನ್ ಕಾರ್ಡ್ಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ತೆಗೆದುಕೊಳ್ತಿರೋದು ನಮ್ಮ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ಅಷ್ಟೇ ಅಲ್ಲ, ಪಡಿತರ ಅಕ್ಕಿ ಎಲೆಕ್ಟ್ರಿಕ್ ತಕ್ಕಡಿ ಬಳಸದೆ ಸಾಧಾರಣ ತಕ್ಕಡಿಯಲ್ಲಿ ತೂಕ ಮಾಡ್ತಿದ್ದು, ಇದರಿಂದ ಅಕ್ಕಿಯು ಕಡಿಮೆ ಪ್ರಮಾಣದಲ್ಲಿ ಬರ್ತಿದೆ ಅಂತ ಅಲ್ಲಿನ ಗ್ರಾಮಸ್ಥರು ದೂರ್ತಾ ಇದ್ದಾರೆ. ಇನ್ನು ಪ್ರಶ್ನಿಸುವವರಿಗೆ ಇಲ್ಲಿಯ ನೌಕರರು ಹಾಗೂ ಮಾಲೀಕರು ದುರ್ವರ್ತನೆ ಮಾಡಿ ಬೇಕಾದರೆ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಬಿಟ್ಟು ಹೋಗಿ ಅಂತಾರಂತೆ. ಇನ್ನು ಅದೇನೇ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಅಂಗಡಿ ಮಾಲೀಕನ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಇವರ ಲೈಸೆನ್ಸ್ ರದ್ದು ಮಾಡಬೇಕು ಅನ್ನೋದು ಸ್ಥಳೀಯರ ಒಂದು ಒತ್ತಾಯವಾಗಿದೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ತಮಗ
ಸರ್, ಪ್ರತಿ ತಿಂಗಳು ಇದೇ ಅನ್ಯಾಯ ಆಗ್ಲತ್ತದ್ರಿ ಸರ್.
ಏನ್ ಅನ್ಯಾಯ ಅಲ್ಲತ್ತದ್ರಿ?
ಒಂದ್ ಗ್ರೂಪ್ದಾಗ ನಾವ್ ಎರಡೆರಡು ತಿಂಗಳು ಪೆಂಡಿಂಗ್ ಇಡ್ತಾರ್ರಿ. ಬಂದ್ರ ಅಂದ್ರ ಆ ಜನಸಂಖ್ಯೆ ಜಗ್ಗಿ ಅಂದ್ರ ಸರ್ವರ್ ಇಲ್ಲ ಅಂತ. ಆ ಕಡೆಯಿಂದ ಎಲ್ಲ ಸರ್ವರ್ ಅದ ಸರ್, ಇಲ್ಲಿ ಹಂಗಿರಲ್ರಿ.
ಈಗ ನಿಮಗೆ ಏನೇನು ಕೊಡ್ತಾ ಇಲ್ಲ ಎರಡು ತಿಂಗಳು?
ನಮಗ ನಮಗೇನ್ ಕೊಡ್ತಾರ? ಎರಡ್ ಎರಡ್ ಕಿಲೋ ಕಟ್ ಮಾಡ್ಕೊತಾರ. ತೂಕ ಬಿ ಕರೆ ತೂಕ ಬಿ ಬರಬರಿ ಇಡಲ್ಲ.
ಆ ಕಾಟ ನೋಡಿ ಸರ್,
ಹಾ, ಕಾಟ ಬಿ ಕ- ಸರಿ ಇಲ್ಲ.
ಈಗ ಅಂದ್ರೆ ಕಾಟದಾಗ ಭೀ ಕಳ್ಳತನ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಪಡಿತಾರೆ, ಅದು ಧಾನ್ಯಗಳು ಕೊಡ್ತಾ ಇಲ್ಲ.
ಹ್ಞೂ ರೀ, ರೊಕ್ಕ ಇಪ್ಪಿಪ್ಪತ್ತು ರೂಪಾಯಿ ತಗೋತಾರ ಪ್ರತಿ ಹೆಣ್ಮಕ್ಳು ಬಲ್ಲಿ.
ರೊಕ್ಕ ಇಟ್ಟು ಹೋಗ್ತಾರ ರೊಕ್ಕ.
ದುಡ್ಡು ದುಡ್ಡು ತೊಂಬದಿಲ್ಲ ಅಂತ ಸರ್ಕಾರ ಆದೇಶ ಮಾಡ್ಯದ, ಆದ್ರೆ ಭೀ ದುಡ್ಡು ತೊಲತ್ತಾರ.
ಅದು ಬಿ ತಗೋತಾರ ಹಂಗೆ. ಹೇಳ್ರಿ, ಎಲ್ಲಾರು ಹೇಳ್ರಿ.
ಎಲ್ಲರೂ ಮಂದಿ ಜನ ಕುಂತ ರಾಷನ್ ಸಲಕ ಇವ್ರು ಹತ್ತು ಗಂಟೆ ಬಂದು ಮತ್ತೆ ರಾಷನ್ ಸರ್ವ ಇಲ್ಲ ಅಂತಾರ. ಮತ್ತೆ ಇಲ್ಲಿ ಇವ್ರು ಗೋದಾಮ್ದಾಗ ನೋಡ್ರಿ, ರಾಷನ್ ಇಲ್ಲ. ಇವತ್ತು ಹಾಕ್ಯಾರಿನ, ಆದ್ರೂ ರಾಷನ್ ಇಲ್ಲ. ಒಂದೇ ದಿನದಾಗ ರಾಷನ್ ಹಾಕ್ತಾರ, ಅರ್ಧ ರಾಷನ್ ತಂದು ಮತ್ತೆ ಎರಡು ದಿನ ಆಯ್ತು ರಾಷನ್ ಇಲ್ಲ ಅಂತ ಮತ್ತೆ ಇವ್ರು.
ಹಂಗೆ ಸರ್, ಕಾಟದ ವಿಡಿಯೋ ಮಾಡ್ಕೊಡ್ ಸರ್. ಇದು ಕಾಟ ಯಾವ್ದು ಇಟ್ಟ ನೋಡಿ ಸರ್ ಅವ್ರು.
ಇಲ್ಲಿ ಡೀಲರ್ ಇಲ್ಲ, ಇಲ್ಲಿ ಡೀಲರ್ ಇಲ್ಲ, ಯಾರು ಇಲ್ಲ.
ಕಾಟ ಬೋರ್ಡ್ ಅದೆಲ್ಲ ಅನ್ಯಾಯ ಅಲ್ಲತ್ತ ನ್ಯಾಯಾಲಯದಾಗ. ಪ್ರತಿ ತಿಂಗಳು ರೇಷನ್ ಇಪ್ಪತ್ತು ರೂಪಾಯಿ ತೋತಾರ.
ಹೋಗಲ್ಲ.
ಮತ್ತ ಅಕ್ಕಿ ಅಕ್ಕಿ ಒಂದ್ ಎರಡ್ ಮೂರ್ ದಿನ ಲೇಟ್ ಆದ್ರೆ ಅಕ್ಕಿ ಡ್ಯೂ ಬರೀತಾರ ಅವ್ರು. ಅಕ್ಕಿ ಇಲ್ಲ ಖಾಲಿಯಾಗೆ ಅಂತಾರ. ರೇಷನ್ ನಮ್ ತಮ್ಮ ತೊಣಿ ಮೇಲೆ ಅಕ್ಕಿ ಎಲ್ಲಿ ಗೊತ್ತಾವ ಸರ್? ಅಕ್ಕಿನೇ ಕೊಡಲ್ಲ ಅವ್ರು ನಮಗ್. ಡ್ಯೂ ಅಂತ ಬರೀತಾರ. ಅದು ಮೂರ್ ಮೂರ್ ನಾಲ್ಕನೇ ತಿಂಗಳ ತನಕ ಪೆಂಡಿಂಗ್ ಇದ್ದಾರ ಸರ್. ಅಕ್ಕಿ ಒಯ್ದಿಲ್ಲ ನಾ ಬಿ.
ಅಂದ್ರೆ ತಾವು ಯಾರ್ಯಾರು ಮೂರ್ ಮೂರ್ ನಾಲ್ಕು ತಿಂಗಳು ಸ್ವಲ್ಪ ಕೈ ಎತ್ತಬಹುದಾ?
ಮೂರ್ ಮೂರ್ ನಾಲ್ಕನೇ ತಿಂಗಳ ಯಾರು ಪೆಂಡಿಂಗ್ ಐತ್ರಿ? ಅಕ್ಕಿನೇ ಇಲ್ಲ ಅಂತಾರ ಸರ.
ಅಕ್ಕಿನೇ ಇಲ್ಲ ಅಂತಾರ.